ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಹೋರಾಟ ಮಾಡುವ ಹಕ್ಕಿದೆ ಆದರೆ ಸಾರ್ವಜನಿಕ ಆಸ್ತಿಯನ್ನು ಹಾನಿ ಮಾಡಿದರೆ ಸರ್ಕಾರ ಸಹಿಸುವುದಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಇಂದು ನಗರದಲ್ಲಿ ಸುದ್ದಿಗಾರರ ಜೊತೆ ಅವರು ಕನ್ನಡ ಉಳಿವಿನ ವಿಚಾರದಲ್ಲಿ ಸರ್ಕಾರ ಬದ್ದವಿದೆ ಶೇಕಡ ಅರವತ್ತರಷ್ಟು ನಾಮಫಲಕದಲ್ಲಿ ಕನ್ನಡ ಬಳಕೆ ಮಾಡಬೇಕು ಎಂಬ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ ಅಲ್ಲದೆ ಹೋರಾಟಗಾರರ ಬಗ್ಗೆ ಗೌರವ ಇದೆ ಆದರೆ ಸಾರ್ವಜನಿಕ ಆಸ್ತಿಗಳನ್ನು ಹಾನಿ ಮಾಡಬಾರದು ಬಂಡವಾಳ ಹೂಡಿಕೆದಾರರು ರಾಜ್ಯಕ್ಕೆ ಆಗಮಿಸಿ ಉದ್ಯಮ ಆರಂಭಿಸಿರುತ್ತಾರೆ ಅವರಿಗೆ ರಕ್ಷಣೆ ನೀಡುವುದು ಸಹ ನಮ್ಮ ಕರ್ತವ್ಯ ಎಂದು ತಿಳಿಸಿದರು ನಾಮಫಲಕದಲ್ಲಿ ಕನ್ನಡ ಬಳಕೆ ಮಾಡದಿರುವವರಿಗೆ ನೋಟಿಸ್ ಜಾರಿ ಮಾಡಲಾಗುವುದು ರಾಜ್ಯದ ಗೌರವ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರದು ಹೋರಾಟದಿಂದ ಆಸ್ತಿ ಹಾನಿಯಾದರೆ ರಾಜ್ಯದ ಗೌರವಕ್ಕೆ ಧಕ್ಕೆ ಬರುತ್ತದೆ ಇದನ್ನು ಹೋರಾಟಗಾರರು ಅರ್ಥ ಮಾಡಿಕೊಳ್ಳಬೇಕು ಕಾನೂನನ್ನು ಯಾರೂ ಕೈಗೆ ತೆಗೆದುಕೊಳ್ಳಬಾರದು ಕಾನೂನನ್ನು ಪಾಲನೆ ಮಾಡಬೇಕಾಗಿರುವುದು ಎಲ್ಲರ ಕರ್ತವ್ಯ ಎಂದು ಹೇಳಿದರು ಮಾಡ್ತೀನಿ ಅಂತಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶ ಕಡ್ಡಾಯ ಬೇಕು ನೋಟಿಸ್ ಕೊಡೋಣ ಎಲ್ಲ ಮಾಡೋಣ ಹೋಗಿ ಕಾನೂನ ಕೈ ತೆಗೆದ್ಕೊಳ್ಲಿಕ್ಕೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ ನಾನು ಇವತ್ತು ಹೇಳ್ತಾ ಇದೀನಿ ಮುಂದೇನು ಹೇಳ್ತೀನಿ ನಾಳೆನು ಹೇಳ್ತೀನಿ ಯಾರು ಆಸ್ತಿನೂ ನಾಶ ಮಾಡಬಾರ್ದು ಹೋಗಿ ಪ್ರತಿಭಟನೆ ಮಾಡ್ಲಿ ಧಿಕ್ಕಾರ ಮಾಡ್ಲಿ ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ ನಾವೇನಾರು ತಪ್ಪಾಡ್ರೆ ಹೇಳಿ ಅವೆಲ್ಲ ಸರಿ ಕನ್ನಡ ಉಳಿಸಣ ನಾವು ಕನ್ನಡಿಗರೇ ಮುಖ್ಯಮಂತ್ರಿಗಳು ಮಂತ್ರಿಗಳು ಹೇಳಿದ್ದಾರೆ ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ ಏನ್ ಬೇಕಾದ್ರೂ ಮಾಡ್ಲಿ ನಮ್ದೇನ್ ಅಭ್ಯಂತರ ಏನಿಲ್ಲ ಏನ್ ಬೇಕಾದ್ರೂ ಮಾಡ್ಲಿ ತಪ್ಪ ಹಂಗಂತ ಕಾನೂನ ಕೈ ತೆಗೆದುಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ ಜನ ಹೊರ್ಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ ಅವ್ರಿಗೆ ಹೇಳೋಣ ಹಾಗಂತ ಅವ್ರಿಗೆಲ್ಲ ಎದರ್ಸಿ ಪದ್ರಸಿ ಎಲ್ಲ ಮಾಡ್ಲಿಕ್ಕೆ ನಾವ್ ಅವಕಾಶ ಕೊಡ್ತೀವಿ